ಸಹೃದಯರೆಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ನಳಿನಿ ಕೃಷ್ಣಪ್ಪ ಕುಣಿಗಲ್. GanakaRanga ರಿಜಿಸ್ಟರ್ಡ್ ಧಾರವಾಡ ಆಯೋಜಿಸಿರುವ ಗಣಕರಂಗ ಕೋರೆಗಾಂವ್ ವಿಜಯಸ್ತಂಭ ಕವನದ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು. ನನ್ನ ಕವನದ ಶೀರ್ಷಿಕೆ ಕೆಚ್ಚೆದೆಯ ಹೋರಾಟ. ಜನವರಿ ಮಾಸ ಬಂದಿತ್ತವ್ವ, ಕೋರೆಗಾಂವ್ ಕತೆ ನೀ ಕೇಳವ್ವ, ಎಂದು ಕಂಡರಿಯದ ಅಚ್ಚರಿಯ ನೋಡವ್ವ, ಭೀಮ ಕೋರೆಗಾಂವ್ ಕಲಿಗಳ ವಿಜಯದ ಹಾಡವ್ವ. ಪೇಶ್ವೆಗಳ ಅಹಂಕಾರವು ಮಿತಿಮೀರಿತ್ತು, ತಮ್ಮ ಸೈನ್ಯದ ಮುಂದೆ ನಿಲ್ಲಲಾರದೆಂಬ ತಾತ್ಸಾರ. ಅವರ ಸೈನ್ಯದ ಮೇಲೆ ಮಾಡಿದ ಭೀಮಗರ್ಜನೆಯ ಕಂಗಾಲಾಗಿ ಮಡಿದರು ದಲಿತರ ರೋಷಾಗ್ನಿಗೆ ಇದ ಕೇಳವ್ವ. ದಲಿತರ ಆತ್ಮಗಳಲ್ಲಿ ಸೇರಿ ಸೇಡು ತೀರಿಸಿಕೊಂಡು ನೋವುಗಳುಂಡ ಪಿತೃಗಳ ಆತ್ಮವು ತಣಿಯಿತು. ಮಾರಿಗೆ ಔತಣವ ಸಂತಸತಿ ನೀಡಿದವು ನೋಡವ್ವ. ಉಳಿದ ಸೈನ್ಯವು ವಿಧಿಯಿಲ್ಲದೆ ಶರಣಾದ ಕತೆ ತಿಳಿಯವ್ವ. ಹೋರಾಟ ನಡೆದಿದ್ದು ಸಾಮ್ರಾಜ್ಯ ವಿರುದ್ಧವಲ್ಲಣ್ಣ, ದೌರ್ಜನ್ಯದಿ ಹೀನಾಯವಾಗಿ ನಡೆಸಿಕೊಂಡ ರೀತಿಗೆ ಕಾಣಣ್ಣ. ಒಂದು ವೇಳೆ ಕೋರೆಗಾಂವ್ ಯುದ್ಧ ನಡೆಯದಿದ್ದರೆ ಅಣ್ಣ, ಪೇಶ್ವೆಗಳ ಹಟ್ಟಹಾಸ ಎಲ್ಲ ಮೀರುತ್ತಿತ್ತು ಕಾಣಣ್ಣ. ಮೆಹರ್ ಸೈನಿಕರ ದಿಟ್ಟ ಹೋರಾಟವಿದು ತಿಳಿಯವ್ವ, ಶತಮಾನಗಳ ನೋವಿನ ಆಕ್ರೋಶ ಎಂಬುದು ತಿಳಿಯವ್ವ. ಹುಲ್ಲೆಯು ಹುಲಿಯ ಬೇಟೆಯಾಡಿದ ಕಥೆಯಿದು ತಿಳಿಯವ್ವ. ಕೋರೆಗಾಂವ್ ವಿಜಯಸ್ತಂಭ ಇದ ಸಾರುತ್ತಿದೆ ನೀ ಕೇಳವ್ವ. ಮರೆಯಲು ಸಾಧ್ಯವೇ ಈ ಮೆಹರ್ ಕದನ? ಇತಿಹಾಸದಲ್ಲಿ ಅಚ್ಚಾಗಿ ಉಳಿಯಿತು ಸಂಭ್ರಮದ ಈ ದಿನ. ಹೇಳಲೇಬೇಕು ನಮ್ಮ ಮಕ್ಕಳಿಗೂ ಈ ಕಥನ, ತಿಳಿದು ಅವರು ಸಾಧಿಸಲಿ ಉತ್ತಮ ಜೀವನ. ಧನ್ಯವಾದಗಳು. ಜೈ ಭೀಮ್.